ಕುಮಟಾ ತಾಲೂಕಾ ಮಹಿಳಾ ಮೋರ್ಚಾ ವತಿಯಿಂದ ನಾರಿಶಕ್ತಿ ವಂದನಾ ಯಾತ್ರೆ ಪಟ್ಟಣದ ದೇವರಹಕ್ಕಲದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದಿಂದ ಗಾಂಧಿ ಚೌಕದವರೆಗೆ ನಡೆಯಿತು.
ನಾರಿ ಶಕ್ತಿ ವಂದನಾ ವಾಕ್ತಾನ್ ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನನ್ನ ನಡಿಗೆ ಘೋಷವಾಕ್ಯದೊಂದಿಗೆ ನಡೆದ ಈ ಕಾರ್ಯಕ್ರಮದಲ್ಲಿ ನೂರಾರು ಮಹಿಳೆಯರು ಪಾಲ್ಗೊಂಡರು. ಪಾದಯಾತ್ರೆಗೂ ಮುನ್ನ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಡಾಕ್ಟರ್ ಜಿಜಿ ಹೆಗಡೆಯವರು, ದೇಶದ ಕಾನೂನನ್ನ ಯಾವ ರೀತಿಯಾಗಿ ರೂಪಿಸಬೇಕು ಎಂಬ ಬಗ್ಗೆ ಮೋದಿ ಚಿಂತನೆ ಮಾಡುತ್ತಿದ್ದಾರೆ. ಉರುವಲು ಕಟ್ಟಿಗೆಯನ್ನ ತಂದು ಅಡಿಗೆ ಮಾಡುವಾಗ ಹೊಗೆಯಿಂದ ಮಹಿಳೆಯರು ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಿದ್ದರು. ಇಂತಹ ಪರಿಸ್ಥಿತಿಯನ್ನ ಗಮನಿಸಿದ ಮೋದಿಯವರು ಉಜ್ವಲ ಯೋಜನೆಯನ್ನ ತಂದು ಉಚಿತ ಗ್ಯಾಸ್ ಸಿಲಿಂಡರ್ ಕೊಡುವ ಕೆಲಸವನ್ನ ಮಾಡಿದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಘನತೆಯನ್ನ ಹೆಚ್ಚಿಸಿದ್ದಾರೆ. ಮೇ ತಿಂಗಳಿನಲ್ಲಿ ಮತ್ತೆ ಚುನಾವಣೆ ಬರಲಿದೆ. ಇದು ನಮಗೆ ಅಗ್ನಿ ಪರೀಕ್ಷೆ. ಮೋದಿಯವರು ಮಾಡಿದ ಕೆಲಸಗಳು ಮನೆ ಮನೆಯನ್ನ ತಲುಪಿಸಲು ಈ ರೀತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟರು.
ಕಾರ್ಯಕ್ರಮ ಇಡೀ ದೇಶದಾದ್ಯಂತ ಇವತ್ತು ನಡೀತಾ ಇದೆ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಬಹಳ ಒಂದು ಮಹತ್ವಾಕಾಂಕ್ಷೆಯ ಒಂದು ಯೋಜನೆ. ನಮ್ಮ ದೇಶದ ಎಲ್ಲ ತಾಯಂದಿರಿಗೆ, ನಮ್ಮ ದೇಶದ ಎಲ್ಲ ಹೆಣ್ಣು ಮಕ್ಕಳಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ, ಅನೇಕ ರೀತಿಯ ಸವಲತ್ತುಗಳನ್ನು ಮತ್ತು ಅನೇಕ ರೀತಿಯ ಯೋಜನೆಗಳನ್ನು ಮಹಿಳೆಯರ ಸಬಲೀಕರಣಕ್ಕಾಗಿ ಈಗಾಗಲೇ ಮಾಡಿದ್ದಾರೆ. ಅದರ ಜೊತೆಗೆ ಪಾರ್ಲಿಮೆಂಟಲ್ಲಿ ನಮಗೆ ಮುಂದಿನ ದಿನಗಳಲ್ಲಿ ಶೇಕಡ ಮೂವತ್ತ್ಮೂರು ಪರ್ಸೆಂಟು ರಿಸರ್ವೇಷನ್ ಮಹಿಳೆಯರಿಗೆ ಶಾಸನಸಭೆಗಳಲ್ಲಿ ಮಾಡುವಂಥ ಮಸೂದೆಯನ್ನು ಪಾಸ್ ಮಾಡಿದ್ದಾರೆ. ಈ ದಿಶೆಯಲ್ಲಿ ನಮಗೆ ಮುಂದಿನ ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಡೆಯುತ್ತಿರುವಂಥ ಚುನಾವಣೆಯಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು, ಜಗತ್ತಿಗೆ ಭಾರತ ಮಾತೆ ವಿಶ್ವಗುರುವಾಗಿ ಬರಬೇಕು ಅನ್ನೋಂಥ ದೃಷ್ಟಿಯಿಂದ ಇವತ್ತು ಕುಮಟಾದಲ್ಲಿ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಮಹಿಳಾ ಮೋರ್ಚಾದ ನೇತೃತ್ವದಲ್ಲಿ ನಮ್ಮ ತಾಯಂದಿರು, ಅಕ್ಕಂದಿರು ಎಲ್ಲ ಪಾದಯಾತ್ರೆಯನ್ನು ಮಾಡೋದ್ರ ಮೂಲಕ ಮೋದಿಯವರಿಗೆ ನಾರಿಯರ ಶಕ್ತಿಯ ಮೂಲಕ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಸುಬ್ರಾಯ್ ವಾಳ್ಕೆ ಮಾತನಾಡಿ, ಬೇಟಿ ಬಚಾವೋ ಬೇಟಿ ಪಡಾವೋ ಆಂದೋಲನದ ಮೂಲಕ ಜಗತ್ತಿನ ಗಮನ ಸೆಳೆದವರು ಮೋದಿಯವರು. ಮಹಿಳೆಯರನ್ನು ಮಾತೆಯೆಂದು ಪೂಜಿಸುವ ನಮ್ಮ ಸಂಸ್ಕೃತಿಯ ಘನತೆಯನ್ನ ಹೆಚ್ಚಿಸುವ ಕಾರ್ಯದಲ್ಲಿ ಮೋದಿ ತೊಡಗಿದ್ದಾರೆ. ಇಂತಹ ಪ್ರಧಾನಿಯವರನ್ನ ಮತ್ತೆ ಗೆಲ್ಲಿಸುವ ತನ್ಮೂಲಕ ದೇಶದ ಶಕ್ತಿಯನ್ನ ಬಲಪಡಿಸುವ ಕಾರ್ಯ ಮಾಡಬೇಕಿದೆ ಎಂದರು.
ಸೇರಿಸಿಕೊಂಡಂತ ಭಾರತ ಇದು ಅತ್ಯಂತ ಖುಷಿಕರ ಸಂಗತಿ. ಬರುವ ದಿನಗಳಲ್ಲಿ ಈ ಇಲೆಕ್ಷನ್, ಈ ಚುನಾವಣೆ ಮಾತ್ರ ಭಾರತಕ್ಕೆ ಬಹಳ ಅತ್ಯಂತ ಮುಖ್ಯವಾದದ್ದು. ನಾಲ್ಕುನೂರಕ್ಕೂ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ ಹೇಳ್ತಾರೆ. ಅದಕ್ಕೆ ವಿವಿಧ ಉದ್ದೇಶಗಳಿದೆ. ನಾಲ್ಕುನೂರು ಯಾಕೆ ಬೇಕು? ಸಿಂಪಲ್ ಮೆಜಾರಿಟಿಲಿ ನಾವು ಸರ್ಕಾರ ಮಾಡ್ಬೋದಲ್ಲ ಅಂತಂದ್ರೆ ಅದು ಹಾಗಲ್ಲ. ನಾಲ್ಕುನೂರು ಬಂದ್ರೆ ಇನ್ಯಾವುದೋ ಇನ್ನೆಷ್ಟೋ ತಿದ್ದುಪಡಿಗಳು ಸಕ್ಷಮವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗುವಂತ ಒಂದು ಸಂಖ್ಯೆ ಅದು. ಹಾಗಾಗಿ ನಾಲ್ಕುನೂರು.
ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಶಿವಾನಿ ಶಾಂತಾರಾಮ್ ಮಾತನಾಡಿ, ಮೋದಿಯವರು ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಮಾಡುತ್ತಿದ್ದಾರೆ. ಮಹಿಳೆಯರಿಗೆ ಬದುಕು ಕಟ್ಟಿಕೊಳ್ಳಲು ನೆರವಾಗುವ ಯೋಜನೆಗಳನ್ನ, ಸ್ವಾವಲಂಬಿ ಬದುಕಿಗೆ ಪೂರಕವಾದ ಕಾರ್ಯಗಳನ್ನ ಮೋದಿ ಮಾಡುತ್ತಿದ್ದಾರೆ. ಅವರಿಗಾಗಿ ಈ ನಡಿಗೆ ಸಾಗುತ್ತಿದೆ. ಮತ್ತೊಮ್ಮೆ ಮೋದಿ ಎಂಬುದು ನಮ್ಮ ಧ್ಯೇಯವಾಗಲಿ. ಮೋದಿಯವರ ಯೋಜನೆಗಳು, ಕಾರ್ಯಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಮಹಿಳೆಯರು ಮುಂದಾಗಬೇಕು ಎಂದು ಅಭಿಪ್ರಾಯಪಟ್ಟರು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್, ತಾಲೂಕಾ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಜಯಾ ಶೇಟ್, ಕುಮಟಾ ಮಂಡಲದ ನಿಕಟಪೂರ್ವ ಅಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂಎಂ ಹೆಗಡೆ, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಪಂಡಿತ್, ಮಹಿಳಾ ಮೋರ್ಚಾದ ಮೋಹಿನಿ ಗೌಡ, ಅನುರಾಧಾ ಭಟ್, ಎಸ್ಸಿ ಮೋರ್ಚಾದ ಮಂಜುಳಾ ಮುಕ್ರಿ, ದೀಪಾ ಹಿಣಿ, ಮಹೇಶ್ ಶೆಟ್ಟಿ, ಯುವ ಮೋರ್ಚಾ ಅಧ್ಯಕ್ಷ ಪವನ್ ಶೆಟ್ಟಿ ಹಾಗೂ ಇತರರು ಇದ್ದರು. Canara plus news, Kumta.